ನೀವೊಂದು ಪದ ಕೇಳಿರ್ಬೋದು, ನಿರೂಪಣೆ ಅಂತ. ಹೌದು ಸರ್, ಕೇಳಿದ್ದೇವೆ. ವೇದಿಕೆ ಮೇಲೆ ನಿರೂಪಣೆ ಮಾಡ್ತಾರೆ, ಟಿವಿನಲ್ಲಿ ನಿರೂಪಣೆ ಮಾಡ್ತಾರೆ, ಯೂಟ್ಯೂಬ್ನಲ್ಲಿ ನಿರೂಪಣೆ ಮಾಡ್ತಾರೆ ಅಲ್ವೇ? ನಿರೂಪಕರು ಅಂತಲೂ ಕೇಳಿರ್ತೀರಿ. ನಾನು ಕೂಡ ಒಂದು ರೀತಿ ನಿರೂಪಕ ಆಗಿದ್ದೆ ತರಬೇತುದಾರ ಆಗೋದಕ್ಕಿಂತ ಮುಂಚೆ. ಆಕಾಶವಾಣಿಯಲ್ಲಿ ಕಾರ್ಯಕ್ರಮಗಳನ್ನು ನೀಡಿದೆ, ದೂರದರ್ಶನದಲ್ಲಿ ಕಾರ್ಯಕ್ರಮಗಳನ್ನು ನೀಡಿದ್ದೇನೆ. ವೇದಿಕೆಯ ಅನುಭವ ಅಂತೂ ತುಂಬಾ ಸೊಗಸಾಗಿದೆ. ಸುಮಾರು 1000 ಕಾರ್ಯಕ್ರಮಗಳನ್ನು ವೇದಿಕೆಯಲ್ಲಿ ನಿರೂಪಣೆಯನ್ನು ಮಾಡಿದ್ದೇನೆ. ಆಗ ನನಗನ್ನಿಸ್ತು, ಯಾಕೆ ನಾನಿದ್ದ ಕ್ಷೇತ್ರದ ಬಗ್ಗೆ ಒಂದು ಕೃತಿಯನ್ನು ಬರೀಬಾರದು ಅಂತ. ಆಗ ನಿರೂಪಣೆ ನಿರೂಪಿಸಿ ಎನ್ನುವ ಕೃತಿ 2023ರಲ್ಲಿ ನಾನು ಬರದೆ ಹೊರಗಡೆ ಬಂತು. ಸ್ನೇಹಿತರೆ, ಈ ನಿರೂಪಣೆ ನಿರೂಪಿಸಿ 2023ರಲ್ಲಿ ಆರಂಭ ಮಾಡಿದ್ರು, ಬಿಡುಗಡೆಯಾಗಿದ್ದು 2024 ಸೆಪ್ಟೆಂಬರಲ್ಲಿ. ಆದರೆ ಈ ಕೃತಿ ನನಗೆ ತುಂಬ ಖುಷಿ ಕೊಟ್ಟಿದೆ. ಸುಮಾರು ಜನ ಈ ಕೃತಿಯನ್ನು ಓದಿ ನಿರೂಪಕರಾಗೋದಕ್ಕೆ ಬಯಸ್ತಾ ಇದ್ದಾರೆ. ಇನ್ನೂ ತುಂಬ ಗಂಭೀರವಾಗಿರೋರು ನಮ್ಮ ಹತ್ರ ಪಾಠ ಕೇಳಬೇಕು ಅಂತಲೂ ಕೂಡ ಹುಡ್ಕೊಂಡು ಬರ್ತಾ ಇದ್ದಾರೆ. ಈ ಕೃತಿಯ ವಿಶೇಷತೆ ಏನು ನೋಡಿ, ಮೂರು ಭಾಗಗಳನ್ನು ಮಾಡಿದ್ದೇನೆ. ಮೊದಲನೆಯ ಭಾಗದಲ್ಲಿ ಮಾರ್ಗದರ್ಶನದ ಅರಿವು, ಎರಡನೆಯ ಭಾಗದಲ್ಲಿ ಸಂದರ್ಶನಗಳ ವಿಶೇಷತೆ, ಮೂರನೆಯ ಭಾಗದಲ್ಲಿ ಅನುಭವಿಗಳ ಅನುಭವಗಳು. ಹಾಗಾದರೆ ಏನು? ಭಾಗ ಒಂದರಲ್ಲಿ ನನ್ನ ವೈಯಕ್ತಿಕ ಅನುಭವವನ್ನು ಯಾರೋ ನೀವು ನಿರೂಪಕರಾಗಬೇಕು ಅಂತ ಇದ್ದರೆ ಹೇಗೆ ಆಗಲಿಕ್ಕೆ ಸಾಧ್ಯ, ನಿರೂಪಣೆ ಎಂದರೆ ಏನು, ಬದುಕಿಗೊಂದು ಆಯಾಮ ಹೇಗೆ, JP ಅನುಭವ ಅನ್ನುವ ಚಾಪ್ಟ್ರಲ್ಲಿ JPಯ ಅನುಭವನ ಹಂಚಿಕೊಂಡಿದ್ದೀನಿ. ಉದಾಹರಣೆಗೆ ನನಗೆ ತುಂಬ ಸಂತೋಷ ಆಗುತ್ತೆ, ಡಾಕ್ಟರ್ ರಾಜ್ಕುಮಾರ್ ಭಾಗವಹಿಸಿದ ಕಾರ್ಯಕ್ರಮಗಳು, ಶಿವರಾಮ ಕಾರಂತರ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮಗಳು, ಪಂಡಿತ್ ಭೀಮಸೇನ ಜೋಶಿಯವರ ಸಂಗೀತ ಕಚೇರಿ, ಇವೆಲ್ಲವನ್ನು ನಿರೂಪಣೆ ಮಾಡಿದ ಬಹುದೊಡ್ಡ ಅನುಭವ ನನಗಿದೆ. ಇವೆಲ್ಲವನ್ನು ಸುದೀರ್ಘವಾಗಿ ಬರೆದಿದ್ದೇನೆ. ಜೊತೆಗೆ ಭಯ ಬಿಸಾಕಿ ಅಂತೇನೆ, ಥ್ರೋ ಅವೇ your fears. ನನಗೆ ಇನ್ನೊಂದು ಏನು ಗೊತ್ತಾಯ್ತು ಗೊತ್ತಾ, ನೀವು ಸ್ಟೇಜ್ ಹತ್ತಿ ಆ ಭಯ ಹೋಗಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಇರೋ ಬೇರೆ ಭಯಗಳು ಹೊಟ್ಟೋಗ್ಬಿಡುತ್ತೆ ಅನ್ನೋದು ಅರ್ಥ ಆಗೋಗಿದೆ ರೀ ನನಗೆ. ಜೊತೆಗೆ ವೇದಿಕೆ, ಆ ವೇದಿಕೆಯ ನಿರೂಪಣೆ ಎಷ್ಟು ಮಹತ್ವದ್ದು, ಸಾಮಾಜಿಕ ಜಾಲತಾಣಗಳು ಹೇಗೆ ಪ್ರಭಾವವನ್ನು ಬೀರುತ್ತೆ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಲಿಂಕ್ಡ್ಇನ್ ಆಗಲಿ, ಎಕ್ಸ್ ಆಗಲಿ, ಇದರಲ್ಲಿ ಹೇಗೆ ನೀವು ತೊಡಗಿಸ್ಕೋಬಹುದು ಮಾಹಿತಿ ನೀಡಿದ್ದೇನೆ. ಸಂವಹನದ ಮಹತ್ವ, The importance of ಕಮ್ಯುನಿಕೇಷನ್ನ ಅರ್ಥ ಮಾಡಿಸೋದಕ್ಕೆ ಈ ಒಂದು ಕೃತಿಯ ಮೊದಲನೆಯ ಭಾಗದಲ್ಲಿ ಹೇಳುತ್ತಾ ದೃಢತೆಯ ಸಂವಹನದ ಮಹತ್ವವನ್ನು ಹೇಳಿದ್ದೇನೆ. ಭಾಷೆಯ ನಿರಂತರ ಕಲಿಕೆ, ಈ ಭಾಷೆ ನಿಂತ ನೀರಲ್ಲ, ನಿರಂತರವಾಗಿ ಕಲಿಯುತ್ತಿರಬೇಕು. ಧ್ವನಿಯ ಮೋಡಿಗಾರರಾಗಿ ಧ್ವನಿಯನ್ನು ಆಕರ್ಷಕವಾಗಿ ಬಳಸ್ಕೊಳ್ಳಿ. ಆಕರ್ಷಕ ಶಾರೀರಿಕ ಭಾಷೆ, ನಮ್ಮ ಉಡುಗೆ ತೊಡುಗೆಯಿಂದ ಹಿಡಿದು ನಾವು ಹೇಗೆ ಹಾವಭಾವಗಳು, ನಿಲುವು ಭಂಗಿಗಳು ಮುಖ್ಯ ಅನ್ನೋದನ್ನು ಹೇಳ್ತಾ ಕಲಿಕೆಗೆ ನೀವು ಒಡ್ಡಿಕೊಳ್ಳಿ. ಈಗ ನಾನು ಗಮನಿಸಿರೋದು ಆನ್ಲೈನ್ನಲ್ಲೂ ಕೂಡ ಕಲೀಲಿಕ್ಕೆ ಸಾಧ್ಯತೆ ಇದೆ ಎನ್ನುವ ವಿಚಾರವನ್ನು ತಮಗೆ ಹೇಳ್ತಾ ಇದ್ದೇನೆ. ಯಾಕೆಂದರೆ ಕೋವಿಡ್ ನಂತರದ ದಿನಗಳಲ್ಲಿ ಆನ್ಲೈನ್ನಲ್ಲಿ ಮತ್ತು ಆಫ್ಲೈನ್ ಇವೆರಡರ ಒಂದು ಸಮಾಗಮದಿಂದ ನೀವು ಕಲಿಬೋದು ಅನ್ನೋದನ್ನು ಹೇಳಿದ್ದೇನೆ. ಚಟುವಟಿಕೆಗಳ ಮೂಲಕ ಅಭ್ಯಾಸ, ನಿಮಗೆ ಆ್ಯಕ್ಟಿವಿಟೀಸ್ ಕೊಟ್ಬಿಟ್ಟಿದ್ದೇನೆ, ಈಗೀಗ ಮಾಡಿದ್ರೆ ಈಗೀಗ ಮಾಡಿದ್ರೆ ಉದ್ಧಾರ ಆಗ್ಬೋದು ಅಂತ. ಜೀವನ ಕೌಶಲ್ಯಗಳಿಗೆ ಒತ್ತು ನೀಡಿ. ಇದು ನಮ್ಮ ಬದುಕು, ಜೀವನದ ಕೌಶಲ್ಯಗಳನ್ನು ಕಲಿತ್ರೆ ತಕ್ಷಣವೇ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಅನ್ನುವ ಮಾಹಿತಿ ನೀಡ್ತಾ ತರಬೇತಿ ಹಾಗೂ ಮಾರ್ಗದರ್ಶನ ನೀಡಿ the importance of training and mentoring ಕೂಡ ಇಲ್ಲಿ ಹೇಳಿದ್ದೇನೆ. ಇದು ಭಾಗ 1. ಭಾಗ 2ರಲ್ಲಿ ಸಂದರ್ಶನಗಳ ವಿಶೇಷತೆ. ಇದರಲ್ಲಿ ಭಾಷಣ ಕಲೆಯ ಬಗ್ಗೆ ಡಾಕ್ಟರ್ ಭರತ್ಚಂದ್ರ ಅವರೇ ನನ್ನ ಜೊತೆ ಸಂದರ್ಶನ ಮಾಡಿ ಮಾತಾಡಿಸಿದ್ದಾರೆ. ನಮ್ಮ ಆನ್ಲೈನ್ ಸ್ಟೂಡೆಂಟ್ಸ್ಗಳು ಈ ವಿಚಾರದ ಬಗ್ಗೆ ನನ್ನನ್ನು ಸಂದರ್ಶಿಸಿರೋದು. ನಿರೂಪಣಾ ಕೌಶಲ್ಯ ಇದರ ಕುರಿತು ಪೂಜಾ ಅವರು ಯೂಟ್ಯೂಬ್ನಲ್ಲಿ ನನ್ನನ್ನು ಸಂದರ್ಶನ ಮಾಡಿದರು. ಅದನ್ನು ಕೂಡ ಇಲ್ಲಿ ಅಕ್ಷರ ರೂಪದಲ್ಲಿ ಇಳಿಸಿದ್ದೇನೆ. ಶಾರೀರಿಕ ಭಾಷೆ, ವಿಶ್ವ ಭಾಷೆ, ಶೇಷಾದ್ರಿ ಕುಲಕರ್ಣಿ, ನಾನು ಅವ್ರನ್ನ ಚಂದನ ಟಿವಿಗೆ ಸಂದರ್ಶನ ಮಾಡಿದ್ದು. ಅಸಿತಾ ದೇವಾಂಗಿಯವರು ಆನ್ಲೈನ್ ಸ್ಟೂಡೆಂಟು, ನಿರೂಪಣೆ ಕುರಿತು ನನ್ನನ್ನು ಸಂದರ್ಶನ ಮಾಡಿದ್ದು. ಮತ್ತು ಸಮೀತಾ ಅಂತ ಮತ್ತೊಬ್ಬ ಆನ್ಲೈನ್ ಸ್ಟೂಡೆಂಟ್ ನಾನು ಸಂದರ್ಶನ ಮಾಡಿದ್ದು. ಡಾಕ್ಟರ್ ವೀಣಾ ಶರತ್, ದೂರದರ್ಶನದ ಒಬ್ಬ ಆ್ಯಂಕರ್, ನನ್ನನ್ನು ವಿಶೇಷವಾಗಿ ಸಂದರ್ಶನ ಮಾಡಿದ್ದು. ಮಾತೆ ಮುತ್ತು ಅಂತ ಒಂದು ವಿಡಿಯೋ ತಂದಿದ್ದೆ ನಾನು, ಅದರ ಅಕ್ಷರ ರೂಪವನ್ನು ಇಳಿಸಿ ಭಾಗ 2ರ ಒಂದು ಸಮಾಗಮ. ಸ್ನೇಹಿತರೆ, ಈ ಕೃತಿ ಬರಿತಾ ಇರೋ ಸಂದರ್ಭದಲ್ಲಿ ಅಪರ್ಣಾ ವಸ್ತಾರೆ ತೀರ್ಕೊಂಡ್ರು. ಅವರೂ ಕೂಡ ನನಗೆ ಲೇಖನವನ್ನು ಕೊಟ್ಟಿದ್ದಾರೆ. ಭಾಗ 3ರಲ್ಲಿ ಮೊದಲನೆಯ ಲೇಖನವನ್ನು ಅಪರ್ಣಾ ವಸ್ತಾರೆ ಅವರು ನೀಡಿರೋದನ್ನು ತೆಗೆದುಕೊಂಡಿದ್ದೇನೆ. ಅಪರ್ಣಾ ಜೊತೆ ನಾನು ಕೂಡ ಸುಮಾರು ಹಿಂದೆ 90s ನಾನು ಆ್ಯಂಕರಿಂಗ್ ಮಾಡ್ತಾಯಿದ್ದೆ. ಅಪರ್ಣಾ ಈಗಲೂ ನೆನಪಾಗ್ತಾರೆ. ಈ ಕೃತಿಯನ್ನು ಅವ್ರಿಗೆ ಅರ್ಪಿಸ್ಬಿಟ್ಟೆ. ಹಾಗಾಗಿ ಶಂಕರ್ ಪ್ರಕಾಶ್ ವೀಕ್ಷಕ ವಿವರಣೆಗಾರ ಮತ್ತು ನಿರೂಪಕ, ಅನುಶ್ರೀ ನಮ್ಮ ಆ್ಯಂಕರಿಂಗ್ ವರ್ಕ್ಶಾಪ್ ಒಂದ್ಸರಿ ಬಂದು ಅನುಶ್ರೀ ಮಾತಾಡಿದ್ದನ್ನು ತಗೊಂಡಿದ್ದೇನೆ. ಡಾಕ್ಟರ್ MB Dilshad ಅಂತ ಮಾತಿನ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದರು. ವಿಡಿಯೋ ವೈರಲ್ ಆಗಿತ್ತು ಯೂಟ್ಯೂಬ್ನಲ್ಲಿ, MB Dilshad ಅವ್ರ ಜೊತೆ ಮಾತಾಡಿರೋದು. ಡಾಕ್ಟರ್ DS Vishwanath, ನಿವೃತ್ತ IAS ಅಧಿಕಾರಿ.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ನಿರಂಜನ ವಾನಳ್ಳಿ, ಪ್ರಾಧ್ಯಾಪಕಿ ಲೇಖಕಿ ನಿರೂಪಕಿ ಡಾಕ್ಟರ್ ಎಸ್ ಜಯಲಕ್ಷ್ಮಿ, ಆಕಾಶವಾಣಿಯ ಹಿರಿಯ ಉದ್ಘೋಷಕಿ ಸುಮತಿ BK, Bengaluru radio ಸಿಟಿಯ FM RJ Nikhita Kini, doctor KS Chaitra ನಿರೂಪಕಿ ವೈದ್ಯ ಲೇಖಕಿ, ಪ್ರವೀಣಾ ಕುಲಕರ್ಣಿ ನಿರೂಪಕಿ ನಿರ್ಮಾಪಕಿ ಲೇಖಕಿ, ದೀಪಾ ಪಡ್ಕೆ ನಿರೂಪಕಿ, KC Shivaram ಪತ್ರಕರ್ತ ಹಾಗೂ ನಿರೂಪಕ, TG Shivraj English ಭಾಷಾ ತಜ್ಞರು, ಅಂದರೆ ಇಂಗ್ಲೀಷ್ ಭಾಷೆಯ ಮಹತ್ವ ಎಷ್ಟು ಇಂಪಾರ್ಟೆಂಟ್ ಅನ್ನೋದು, ದೂರದರ್ಶನದ ನಿರೂಪಕರಾದ AB Basavaraj, V Venkataswamy, Sandhya Manjunath, ಇವರೆಲ್ಲರ ಜೊತೆಗೆ Suresh Babu, GP Ramanna, KN Adiga, Adoor, Raghavendra BM, Veeranna R Kanavalli ಮುಂಬೈನವರು, ಪ್ರದೀಪ್ ಕಾರ್ಯಕ್ರಮ ನಿರ್ವಾಹಕರು ದೂರದರ್ಶನ, ಅವ್ರಿಗೇನನ್ನಿಸ್ತದೆ ಒಬ್ಬ ನಿರೂಪಕ ಒಬ್ಬ ಪ್ರೊಡ್ಯೂಸರ್ಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಬರೆದಿದ್ದಾರೆ. Achyuta Sanketi, doctor Kavitha Sagara, CV Muralidhar, Pooja Shekhar, Praveena Rabakavi, Gauri Shakki, ಇವರೆಲ್ಲರೂ ಕೂಡ ಇವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಾಗಿ ನಿರೂಪಣೆಯ ಬಗ್ಗೆ ಇರುವ ಸಮಗ್ರ ಕೃತಿ ಇದು. ನಾನು ತುಂಬ ಹಿಂದೆ ಮಾತು ಮಲ್ಲಿಗೆ ಅಂತ ಒಂದು ವರ್ಕ್ಶಾಪ್ ಮಾಡಿದ್ದೆ ಯೂತ್ ಸೆಂಟ್ರಲ್ಲಿ. ಆವಾಗ ನಿರೂಪಣೆ ಬಗ್ಗೆ ವರ್ಕ್ಶಾಪ್ ಮಾಡ್ಬೇಕಾದ್ರೆ ನನ್ನೊಬ್ಬರು ಕೇಳಿದ್ರು, ಮಾತು ಮಲ್ಲಿಗೆ ಆದರೆ ನಿರೂಪಣೆ ಏನು ಅಂತ ಕೇಳಿದರು. ಆವಾಗ ಹೇಳಿದೆ, ಮಾತು ಮಲ್ಲಿಗೆ ಆದರೆ ಅದು ಒಂದು ಹೂವು, ಪುಷ್ಪ, ಆ ಹೂವುಗಳನ್ನು ಪೋಣಿಸುವ ದಾರವೇ ನಿರೂಪಣೆ ಅಂತ ಹೇಳಿದ್ದೆ. ಅರ್ಥ ಆಯಿತು ಅಂತ ಅಂದ್ಕೊತಾನೆ. ನಿರೂಪಣೆ ಎಷ್ಟು ಮುಖ್ಯ ಅಲ್ವಾ ಸ್ನೇಹಿತರೆ, ಒಂದು ಕಾರ್ಯಕ್ರಮವನ್ನು ಹಿಡಿದು ನಿಲ್ಲಿಸುತ್ತೆ. ಈಗ ಈ ವಿಡಿಯೋ ನೋಡ್ತಾ ಇದ್ದೀರಿ, ಮಾತುಗಳನ್ನು ಆಡಬೇಕಾದ್ರೆ ನನ್ನ ಮಾತಿನ ಮೂಲಕ ನನ್ನ ಅನುಭವ ನಿಮಗೆ ವ್ಯಕ್ತ ಆಗ್ತಾ ಇರುತ್ತೆ. ಆ ಧ್ವನಿಯಾಗಲಿ, ಭಾಷೆಯ ಮಹತ್ವವಾಗಲಿ, ಶಾರೀರಿಕ ಭಾಷೆಯನ್ನು ಬಳಸಿಕೊಳ್ಳುವುದಾಗಲಿ ತುಂಬ ಮುಖ್ಯ ಆಗುತ್ತೆ. ಮಾತು ಬಂದವರೆಲ್ಲ ಮಾತಾಡ್ತಾ ಇರ್ತಾರೆ, ಆದರೆ ಅದನ್ನು ಸೂಕ್ತವಾಗಿ ಸೂಕ್ತ ಸಂದರ್ಭದಲ್ಲಿ ಮಾತನಾಡೋದಿದೆಯಲ್ಲ, ಅದು ತುಂಬ ಮುಖ್ಯ. ಒಬ್ಬರು ನೀವು ನಿರೂಪಕರಾಗಬೇಕೆಂದರೆ ಈ ಕೃತಿಯನ್ನು ತಪ್ಪದೆ ನೀವು ಓದಲೇಬೇಕು ಅಂತ ನಾನು ಶಿಫಾರಸನ್ನು ಮಾಡ್ತೇನೆ. ನಾನು ಬರೆದಿದ್ದೇನೆ ಅಂತ ಅಲ್ಲ, 33 ಜನ ನಿರೂಪಕರು ಕೂಡ ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ ಅಲ್ವೇ. ಮಾತಿನ ಬಳಸಿಕೊಳ್ಳುತ್ತಾ ಬೆಳೆಸಿಕೊಳ್ಳಬೇಕೆಂದರೆ ನಿರೂಪಣೆ ತುಂಬ ಮುಖ್ಯ. ನೀವು ಕೂಡ ತರಬೇತುದಾರರಾಗಬಹುದು, ನೀವು ಕೂಡ ರೇಡಿಯೋ ಜಾಕಿ ಆಗಬಹುದು, ದೂರದರ್ಶನ ವಾರ್ತಾವಾಚಕರಾಗಬಹುದು, ನಿರೂಪಕರಾಗಬಹುದು, ವೇದಿಕೆಯಲ್ಲಿ ಮಿಂಚಬಹುದು, ಯೂಟ್ಯೂಬ್ನಲ್ಲೂ ಮಿಂಚಬಹುದು. ಸಾಮಾಜಿಕ ಜಾಲತಾಣಗಳ ಮೂಲಕವೇ ನಿಮ್ಮನ್ನು ಪರಿಚಯಿಸಿಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಮಾತು ಮತ್ತು ನಿರೂಪಣೆಯ ಮಹತ್ವವನ್ನು ಅರಿತು ನೀವು ಜೀವನದಲ್ಲಿ ಸಾಗಬೇಕು ಎನ್ನುವುದು jayaprakash nagathihalli ನನ್ನ ಆಸೆ. ಏನಂತೀರಿ? ಕಾಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ನಮಸ್ಕಾರ.